ವೆಚ್ಚದ ಈ ಒಂದು ರಸ್ತೆ ಭೂಮಿ ಪೂಜಾ ಸಮಾರಂಭವನ್ನು ನಿಮ್ಮ ಎಲ್ಲರ ಸಮ್ಮುಖದಲ್ಲಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಅತ್ಯಂತ ಸಂತೋಷದಿಂದ ಇವತ್ತು ನಾವು ನೆರವೇರಿಸಿದ್ದೀವಿ. ಮೊದಲನೇದಾಗಿ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆಯ ಪರವಾಗಿ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಮಗೆಲ್ಲರಿಗೂ ನೆನಪಿರುವ ಹಾಗೆ ಎರಡ್ ಸಾವಿರ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ನಮ್ಮ ಪಕ್ಷದ ನಾಯಕರ ಮೇಲೆ, ನಮ್ಮ ಪಕ್ಷದ ಮುಖಂಡರ ಮೇಲೆ, ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ, ನಮ್ಮ ಮನೆತನದ ಮೇಲೆ ಇವತ್ತು ಅತ್ಯಂತ ಅಪಾರವಾದ ಗೌರವ ವಿಶ್ವಾಸ ಇಟ್ಕೊಂಡು ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ಸೋತಂತ ನನಗೆ ಇವತ್ತು ರಾಜಕೀಯ ಪುನರ್ಜನ್ಮವನ್ನು ಕೊಡುವುದರ ಜೊತೆಗೆ ನಿಮ್ಮ ಸೇವೆಯನ್ನು ಮಾಡಲು ಇವತ್ತು ಅವಕಾಶ ಮಾಡಿಕೊಟ್ಟಿದ್ದೀರಿ. ಈ ಒಂದು ಅವಕಾಶವನ್ನು ಜನರಿಗಾಗಿ ಮೀಸಲಿಡಬೇಕು. ಜನರು ನಮ್ಮ ಪಕ್ಷದ ಮೇಲೆ, ನಮ್ಮ ಮನೆತನದ ಮೇಲೆ ಇಟ್ಟಂತ ಗೌರವ ಅಭಿಮಾನವನ್ನು ಸದಾಕಾಲ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂತಹ ನೂರ ಆರು ಹಳ್ಳಿ ಹದಿನಾರು ತಾಂಡಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಸರ್ಕಾರದಲ್ಲಿರುವಂತಹ ಗೌರವಾನ್ವಿತ ಎಲ್ಲ ಹಿರಿಯ ಸಚಿವರು ಎಲ್ಲ ಇಲಾಖೆಯಲ್ಲಿ ಇವತ್ತು ವಿಶೇಷವಾದ ಅನುದಾನವನ್ನು ಕೊಡುವುದರ ಜೊತೆಗೆ ನನಗೆ ಅತ್ಯಂತ ಸಹಕಾರದಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ ಇವತ್ತು ಆದ್ಯತೆ ಕೊಟ್ಟಾರ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಸಿಂದಗಿ ನಗರ, ಇವತ್ತು ಸಿಂದಗಿ ನಗರದ ಜನಸಂಖ್ಯೆ ನಾನು ಎರಡು ದಿವಸಗಳ ಹಿಂದೆ ಸಿಂದಗಿ ನಗರವನ್ನು ಪುರಸಭೆಯನ್ನು ಇವತ್ತು ನಗರಸಭೆಯನ್ನಾಗಿ ಮಾಡಬೇಕು ಅನ್ನುವ ಒಂದು ಇಚ್ಛಾಶಕ್ತಿ ಹೊಂದಿ ಜನಸಂಖ್ಯೆ ಇಲಾಖೆಯ ಅಧಿಕಾರಿಗಳಿಗೆ ಭೇಟಿಯಾಗಿದ್ದೆ ನಾ ಬೆಂಗಳೂರಿನಲ್ಲಿ. ಅವಾಗ ನಮ್ಮ ಸಿಂದಗಿ ನಗರದ ಇವತ್ತಿನ ಜನಸಂಖ್ಯೆ ಎಷ್ಟು ಎಷ್ಟೈತೆ ಅಂತಂದ್ರೆ ಐವತ್ತಾರು ಸಾವಿರದ ಮೇಲೆ ಐತಿ, ಐವತ್ತಾರು ಸಾವಿರದ ನಾಲ್ಕುನೂರ ನಲವತ್ತೈದು ಜನ ಐತಿ. ಈ ಐವತ್ತಾರು ಸಾವಿರದ ನಾಲ್ಕುನೂರ ನಲವತ್ತೈದು ಜನತೆಯ ಜೊತೆಗೆ ಸಿಂದಗಿ ನಗರಕ್ಕೆ ಬರುತ್ತಿರುವಂತ ಇವತ್ತ ಬೇರೆ ಬೇರೆ ಹಳ್ಳಿಗಳಿಂದ ಇವತ್ತ ವಿದ್ಯಾಭ್ಯಾಸಕ್ಕಾಗಿ ಬರ್ಬೋದು, ವ್ಯಾಪಾರ ಉದ್ಯೋಗಕ್ಕಾಗಿ ಬರ್ಬೋದು, ಶಾಲೆ ಕಾಲೇಜುಗಳಿಗಾಗಿ ಬರ್ಬೋದು. ಹತ್ತಾರು ಸಾವಿರ ಜನ ಸಿಂದಗಿಯ ಒಂದು ಎಲ್ಲ ಮಹಾಜನತೆಗೆ ಇವತ್ತು ವಿಶೇಷವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇಲ್ಲಿರುವಂತ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಹತ್ತು ಹಲವಾರು ಇವತ್ತು ಜನತೆಗೆ ಬೇಕಿರುವಂತಹ ಮೂಲಭೂತ ಸೌಕರ್ಯ ಒದಗಿಸುವುದು ನಮ್ಮದೊಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ಎರಡು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಇದೊಂದು ಅಗಲೀಕರಣ ರಸ್ತೆ. ಯಾಕಪ್ಪ ಅಂತಂದ್ರೆ ಹಿಂದೆ ನಮ್ಮ ತಂದೆಯವರು ದಿವಂಗತ ಎಂ ಸಿ ಮನಗೂಳಿ ಅವರು ಶಾಸಕರಾಗಿದ್ದಾಗ ಬಸವೇಶ್ವರ ಸರ್ಕಲ್ನಿಂದ ವಿವೇಕಾನಂದ ಸರ್ಕಲ್ ಅವರಿಗೆ ಏಳ್ನೂರು ಮೀಟರ್ ರಸ್ತೆಗೆ ಐದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ರು ಅವರು. ಅವಾಗ ಈ ರೋಡ ಅಗಲೀಕರಣ ಆಗಿತ್ತು. ಆದ್ರೆ ವಿವೇಕಾನಂದ ಸರ್ಕಲ್ನಿಂದ ಕನಕದಾಸ್ ಸರ್ಕಲ್ ಅವರಿಗೆ ಈ ಅಗಲೀಕರಣ ರಸ್ತೆ ಬಾಕಿ ಇತ್ತು.
ಇವತ್ತ ಇಲ್ಲಿರುವಂಥ ವ್ಯಾಪಾರಸ್ಥರು ಇರ್ಬೋದು, ಇಲ್ಲಿರುವಂಥ ನಾಗರಿಕರು ಇರ್ಬೋದು, ನನಗೆ ಈ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಬಹಳ ಸರಿ ನನಗೆ ಮನವಿ ಮಾಡ್ಕೊಂಡಿದ್ರು. ನಾನು ಹೋಗಿ ಇವತ್ತ ಸನ್ಮಾನ್ಯ ಮಂತ್ರಿಗಳಿಗೆ ಭೇಟಿ ಆದಾಗ ಮಂತ್ರಿಗಳು ಸಹಿತ ಸಿಂದಗಿ ನಗರಕ್ಕೆ ಇವತ್ತು ವಿವೇಕಾನಂದ ಸರ್ಕಲ್ನಿಂದ ಕನಕದಾಸ್ ಸರ್ಕಲ್ ವರೆಗೆ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ, ಅದ್ರ ಜೊತೆಗೆ ಪ್ರೊಫೆಸರ್ ಶಾಂತು ಹಿರೇಮಠ ಅವ್ರ ಮನೆಯಿಂದ ವಿವೇಕಾನಂದ ಸರ್ಕಲ್ ಅವರಿಗೆ ಎರಡು ಕೋಟಿ ರೂಪಾಯಿ, ಅದ್ರ ಜೊತೆಗೆ ಗಾಂಧಿ ಸರ್ಕಲ್ನಿಂದ ಕುತುಬುನ್ ದಾವಾದವರಿಗೆ ಐದು ಕೋಟಿ ರೂಪಾಯಿ ವೆಚ್ಚದ ರಸ್ತೆಯನ್ನು ಇವತ್ತು ಮಂಜೂರು ಮಾಡಿಸ್ಕೊಟ್ರ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಇವತ್ತ ಶಾಂತು ಹಿರೇಮಠರ ಮನೆಯಿಂದ ವಿವೇಕಾನಂದ ಸರ್ಕಲ್ ವರೆಗೆ ಸಿ ಸಿ ರಸ್ತೆ ನಿರ್ಮಾಣದ ಭೂಮಿ ಪೂಜಾ ಸಮಾರಂಭವನ್ನು ಎಂಟನೇ ತಾರೀಕಿಗೆ ನಾಲ್ಕು ಗಂಟೆಗೆ ಆ ಸಮಾರಂಭವನ್ನು ಸಹಿತ ನಾವು ನೆರವೇರಿಸಿ ಆ ಕಾಮಗಾರಿಯನ್ನು ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಇವತ್ತು ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತು ಮಿನಿ ವಿಧಾನಸೌಧ ಕಟ್ಟಡಕ್ಕೆ ಇವತ್ತು ಹಿಂದೆ ನಮ್ಮ ತಂದೆಯವರು ಶಾಸಕರಾಗಿದ್ದಾಗ ಒಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ಕಟ್ಟಡ ಅರ್ಧಕ್ಕೆ ನಿಂತಿತ್ತು. ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಸನ್ಮಾನ್ಯ ಇವತ್ತು ಕಂದಾಯ ಇಲಾಖೆ ಸಚಿವರಾದ ಕೃಷ್ಣ ಬೈರ ಬೈರೇಗೌಡರಿಗೆ ನಾವು ಮನವಿ ಕೊಟ್ಟಾಗ ಇವ್ ಕಳೆದ ತಿಂಗಳ ಕೇವಲ ಒಂದೇ ತಿಂಗಳ ಹಿಂದೆ ಆ ಮಿನಿ ವಿಧಾನಸೌಧಕ್ಕೆ ವಿಶೇಷವಾದ ಐದು ಕೋಟಿ ರೂಪಾಯಿ ಇವತ್ತು ಅನುದಾನವನ್ನು ಬಿಡುಗಡೆ ಮಾಡ್ಯಾರ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದು ಸಹಿತ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸ್ತೀವಿ. ಇವತ್ತು ಮೆಗಾ ಮಾರ್ಕೆಟ್ಗಾಗಿ ಇಪ್ಪತ್ತೇಳು ಕೋಟಿ ರೂಪಾಯಿ ಇವತ್ತು ನಾವು ಪ್ರಸ್ತಾವನೆ ಸಲ್ಲಿಸಿದ್ದೆವು. ಇಪ್ಪತ್ತೇಳು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಿದಾಗ ಈ ವರ್ಷ ಇಪ್ಪತ್ತೇಳು ಕೋಟಿ ರೂಪಾಯಿ ಪೈಕಿ ಐದು ಕೋಟಿ ರೂಪಾಯಿ ಕೊಟ್ಟಾರ. ಈಗಾಗಲೇ ಮೆಗಾ ಮಾರ್ಕೆಟಿನ ಟೆಂಡರ್ ಪ್ರಕ್ರಿಯೆ ಇವತ್ತ ಹಂತ ಜಾರಿಯಲ್ಲಿ ಐತೆ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಸಿಂದಗಿ ನಗರದ ಟ್ರೀ ಪಾರ್ಕ್ ಇರ್ಬೋದು, ಸಿಂದಗಿ ನಗರದಲ್ಲಿ ಇರುವಂತಹ ಉದ್ಯಾನವನಗಳಿರ್ಬೋದು, ಅದರಲ್ಲಿ ವಿಶೇಷವಾಗಿ ವಿವೇಕಾನಂದ ಸರ್ಕಲ್ ಇಂದ ಟಿಪ್ಪು ಸುಲ್ತಾನ್ ಸರ್ಕಲ್ ವರೆಗೆ ಇವತ್ತ ನೂತನವಾದ ಒಂದು ರಸ್ತೆ ನಿರ್ಮಾಣ ಮಾಡಬೇಕು. ಇವತ್ತು ಡಾಕ್ಟರ್ ಕಾಗಿಯವರ ಒಂದು ಆಸ್ಪತ್ರೆ ಎದುರು ಇವತ್ತೇನು ಕಳೆದ ಒಂದು ಎಂಟು ದಿವಸಗಳಿಂದ ಏನು ಮಳೆಯಾಗಿ ಇವತ್ತ ನೀರು ಎಲ್ಲ ಪುರಸಭೆಯಲ್ಲಿ ಏನು ಹೋಗಿದ್ದು ಅವೆಲ್ಲರೂ ತಾವು ಕಣ್ಣಾರೆ ಕಂಡಿದ್ದೀರಿ. ಇನ್ನು ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ಇವತ್ತು ಸುಸಜ್ಜಿತವಾದ ಇವತ್ತು ರಸ್ತೆ ವಿವೇಕಾನಂದ ಸರ್ಕಲ್ ಇಂದ ಟಿಪ್ಪು ಸುಲ್ತಾನ್ ಸರ್ಕಲ್ ಅವರಿಗೆ ಒಂದು ಸುಸಜ್ಜಿತವಾದ ರಸ್ತೆ, ಅದ್ರ ಜೊತೆಗೆ ಡಾಕ್ಟರ್ ಕಾಗಿ ಅವ್ರ ಮನೆ ಹತ್ರ ಒಂದು ಅತ್ಯಂತ ಸುಸಜ್ಜಿತವಾದ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿಕೊಡುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೊಂದು ನಮ್ಗೆ ಎಂಥ ಒಂದು ಒಳ್ಳೆಯ ಸುಸಂಧಿ ಒದಗಿ ಬಂದದಂದ್ರೆ ಜುಲೈ ತಿಂಗಳಲ್ಲಿ ವಿಜಯಪುರದಲ್ಲಿ ಇವತ್ತು ಸಚಿವ ಸಚಿವ ಸಂಪುಟ ಸಭೆ ಆಗೋದೈತಿ. ಮುಂದಿನ ಮುಂದಿನ ತಿಂಗಳ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಬಿಜಾಪುರ ಜಿಲ್ಲೆ ಎಂಟು ಶಾಸಕರಿಗೆ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಏನಾರ ವಿಶೇಷವಾದ ಅನುದಾನ ಬೇಕಾಗಿತ್ತಂದ್ರೆ ನೀವು ನನಗೆ ಒಂದು ಪತ್ರವನ್ನು ಕೊಡ್ಬೋದು ಅಂತ ಹೇಳಿ ಕಳೆದ ವಾರ ನಮಗೆ ಫೋನ್ ಮಾಡಿದ್ರು. ನಾ ಏನ್ ಬೇಡಿನ ಅಂದ್ರೆ ವಿಶೇಷವಾಗಿ ಸಿಂದಗಿ ನಗರದಲ್ಲಿ ಐದು ವರ್ಷಗಳಿಂದ ನಿರಂತರವಾಗಿ ಯುಜುಡಿ ಯು ಜಿ ಡಿ ನಡೆದ ಅಂಡರ್ಗ್ರೌಂಡ್ ಡ್ರೈನೇಜ್, ಅದರಿಂದ ಎಲ್ಲ ರಸ್ತೆಗಳು ಹಾಳಾಗಿ ಹೋಗ್ಬಿಟ್ಟಾವ. ಪ್ರತಿಯೊಂದು ವಾರ್ಡ್ಗಳಲ್ಲಿ ಇವತ್ತು ಯು ಜಿ ಡಿ ಅವರಿಂದ ಎಲ್ಲ ರಸ್ತೆಗಳು ಹಾಳಾಗಿ ಹೋಗ್ಯಾವ. ಅದ್ರ ಜೊತೆಗೆ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿ ನೀರಿನ ಹೊಸ ಯೋಜನೆ ಬಂದದ, ಮೂವತ್ತಾರು ಕೋಟಿ ರೂಪಾಯಿ ಮಂಜೂರಾಗೈತಿ. ಈಗಾಗಲೇ ಎಂಟೂವರೆ ಕಿಲೋಮೀಟರ್ ಈಗಾಗಲೇ ಕೆಲಸ ಪ್ರಾರಂಭ ಆಗೈತಿ. ಇನ್ನೂ ತೊಂಬತ್ತು ಕಿಲೋಮೀಟರ್ ಸಿಂದಗಿ ನಗರದಲ್ಲಿ ಆ ಕೆಲಸ ಆಗಬೇಕು. ಆ ಎಲ್ಲ ರಸ್ತೆಗಳು ಹದಗೆಡ್ತಾವತ್ತ ಅನ್ನುವ ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿಂದಗಿ ನಗರದ ಪ್ರತಿಯೊಂದು ವಾರ್ಡಿನ ಸಿ ಸಿ ರಸ್ತೆ ಮತ್ತು ಗಟ್ರಿಗೆ ಗಟ್ರಿನ ವ್ಯವಸ್ಥೆಗಾಗಿ ಐವತ್ತು ಕೋಟಿ ರೂಪಾಯಿ ಇವತ್ತು ಇವತ್ತು ವಿಶೇಷವಾದ ಅನುದಾನವನ್ನು ಇವತ್ತು ಸಚಿವ ಸಂಪುಟದಲ್ಲಿ ನನಗೆ ಮಂಜೂರು ಮಾಡ್ಬೇಕಂತೇಳಿ ಮನವಿ ಮಾಡೀನಿ. ಅದ್ರ ಜೊತೆಗೆ ಇವತ್ತ ನಮ್ಮ ಸಿಂದಗಿ ಸಿಂದಗಿ ನಗರದಿಂದ ಗೊಲ್ಗೇರಿವರೆಗೆ ಇವತ್ತು ಸಿಂದಗಿ ಕೊಡಗಲ್ ರಸ್ತೆ ಬಹಳ ಹದಗೆಟ್ಟೈತಿ. ಇವತ್ತು ಯಂಕಂಚಿಗೆ ಹೋಗ್ಬೇಕಾಗಿತ್ತ ಹೋಗ್ಬೇಕಾಗಿತ್ತಂದ್ರೆ ಅರ್ಧ ತಾಸು ಬೇಕು ನಮಗೆ. ಅಂತ ಒಂದು ರಸ್ತೆಯಲ್ಲಿ ತಿರುಗಾಡುವಂತ ಇವತ್ತ ನಾಗರಿಕರಿಗೆ ಒಂದು ಸುಸಜ್ಜಿತವಾದ ರಸ್ತೆ ನಿರ್ಮಾಣ ಮಾಡಿ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಿಂದಗಿಯಿಂದ ಹೊನ್ನಳ್ಳಿವರೆಗೆ ಮೂವತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಒಂದು ನೂತನವಾದ ರಸ್ತೆ ಸಹಿತ ಮಂಜೂರು ಮಾಡಿ ಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊಂಡಿನಿ. ಸಿಂದಗಿ ನಗರದಿಂದ ಬ್ಯಾಕೋಡ, ಬ್ಯಾಕೋಡದಿಂದ ಹಂದಿಗನೂರವರೆಗೆ ಒಂದು ವಿಶೇಷವಾದ ಏಳು ಮೀಟರ್ ರಸ್ತೆ ಕೊಡ್ಬೇಕಂತೇಳಿ ನಾವು ಸಚಿವ ಸಂಪುಟಕ್ಕೆ ಇವತ್ತ ಮನವಿ ಮಾಡ್ಕೋ ಮಾಡ್ಕೊಳ್ಳೋದ್ರ ಜೊತೆಗೆ ಇವತ್ತ ಮುರಾರ್ಜಿ ವಸತಿ ಶಾಲೆಗಳಿರ್ಬೋದು, ಇವತ್ತ ಸಿಂದಗಿ ನಗರಕ್ಕೆ ಇವತ್ತು ವಿಶೇಷವಾದ ರಸ್ತೆ, ಒಳಚರಂಡಿ ಮತ್ತು ಇಂಜಿನಿಯರಿಂಗ್ ಕಾಲೇಜ್, ಈ ಎಲ್ಲ ಬೇಡಿಕೆಗಳನ್ನು ಇವತ್ತು ಸಚಿವ ಸಂಪುಟದ ಮುಂದೆ ನಾ ಇಡ್ತಾ ಇದ್ದೀನಿ. ಇವತ್ತು ನಿಮ್ಮೆಲ್ಲರ ಸಲಹೆ, ನಿಮ್ಮೆಲ್ಲರ ಮಾರ್ಗದರ್ಶನ, ಈ ಊರಿನ ಮಹಾಜನತೆ ಎಲ್ಲ ಸಹಕಾರದೊಂದಿಗೆ ನೀವೇನು ನನಗೆ ಶಾಸಕನಾಗಿ ಆಯ್ಕೆ ಮಾಡಿ ನಿಮ್ಮೆಲ್ಲರ ಸೇವೆ, ಅದರಲ್ಲಿ ವಿಶೇಷವಾಗಿ ಸಿಂದಗಿ ನಗರದ ಅಭಿವೃದ್ಧಿಗೋಸ್ಕರ ತಾವು ಸೇವೆ ಮಾಡಲು ಇವತ್ತು ಏನು ಅವಕಾಶ ಕೊಟ್ಟಿದ್ದೀರಿ, ಈ ಅವಕಾಶವನ್ನು ಇವತ್ತು ಒಂದು ಜಾತಿ, ಒಂದು ಜನಾಂಗ, ಒಂದು ಪ್ರದೇಶಕ್ಕೆ ಮೀಸಲಿಡದೆ ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಸಿಂದಗಿ ನಗರದ ಜೊತೆಗೆ ಸಿಂದಗಿ ಮತಕ್ಷೇತ್ರದಲ್ಲಿರುವಂತ ನೂರಾರು ಹಳ್ಳಿ ಹದಿನಾರು ತಾಂಡಗಳ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ನನ್ನ ಹತ್ರ ಐತಿ. ಪರಮ ಪೂಜ್ಯರ ಆಶೀರ್ವಾದ, ನಿಮ್ಮೆಲ್ಲರ ಸಲಹೆ ಮಾರ್ಗದರ್ಶನ ಸದಾಕಾಲ ನನ್ನ ಮೇಲೆ ಇರಲಿ. ಇವತ್ತು ಯಾವುದೇ ನ್ಯೂನತೆಗಳಿದ್ರು ಸಹಿತ, ಯಾವುದೇ ತಪ್ಪು ತಡೆಗಳು ಮಾಡಿದ್ರು ಸಹಿತ ನೇರವಾಗಿ ನನ್ನ ಜೊತೆ ಚರ್ಚೆ ಮಾಡಿ ನಾವು ನೀವು ಸೇರಿ ಇವತ್ತ ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಹಳ ಒಂದು ಅತ್ಯಂತ ಅಭಿಮಾನದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಇವತ್ತ ಈ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸುದ್ರ ಜೊತೆಗೆ ತಮಗೆಲ್ಲರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣೀಕರ್ತರಾದಂಥ ಗುತ್ತಿಗೆದಾರಂತ ಇವತ್ತು ಮುತ್ತು ಮುಂಡೇವಾಡಿಗೆಯವರು ಇರ್ಬೋದು, ನಮ್ಮ ಇಲಾಖೆ ಅಧಿಕಾರಿಗಳಾದ ಅರುಣ್ ಕುಮಾರ್ ಅವರು ಇರ್ಬೋದು, ಅವರಿಗೆಲ್ಲರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಹೇಳಿ ಪರಮ ಪೂಜ್ಯರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವತ್ತ ಬಹಳ ಸಂತೋಷ ಪಟ್ಟರು. ಯಾಕಪ್ಪ ಅಂತಂದ್ರೆ ನಾವು ಮಾಡುವ ಕಾರ್ಯಕ್ಕೆ ಯಾವಾಗಲೂ ಅವರು ಬೆನ್ನ ಬೆನ್ನು ತಟ್ಟಿ ನನಗೆ ಇವತ್ತು ಸಹಕಾರ ಕೊಡ್ತಾರೆ. ಏನೇ ಹೊಸ ಯೋಜನೆಗಳು ತಂದ್ರೆ ಅವ್ರಿಗೆ ನಾವು ವಾಟ್ಸಪ್ ಹಾಕ್ತಿರ್ತೀನಿ. ನನಗೆ ಬಹಳ ಒಳ್ಳೆ ರೀತಿಯಿಂದ ನನಗೆ ಪ್ರೋತ್ಸಾಹ ಕೊಡುವಂತ ಪರಮ ಪೂಜ್ಯರು ಸಹಿತ ಈ ಒಂದು ಸಾನ್ನಿಧ್ಯವನ್ನು ವಹಿಸ್ಯಾರ. ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ನಿಮ್ಮ ಮೇಲೆ ಇರ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಇವತ್ತ ನಮ್ಮ ಪಕ್ಷದ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಮನೆತನದ ಪರವಾಗಿ ಮತ್ತೊಮ್ಮೆ ತಮಗೆ ಎಲ್ಲ ಎಲ್ಲರಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.